ಪುತ್ತೂರಿನಲ್ಲಿ ಸದ್ಯದ ಮಟ್ಟಿಗೆ ಎಲ್ಲರ ಬಾಯಲ್ಲಿ ಕೂಡ ಓಡಾಡ್ತಾ ಇರುವಂತಹ ವಿಚಾರ ಅಂತ ಹೇಳಿದ್ರೆ ಅದು the boat house. ಹೇಗೆ ಅಂತ ಈ ಒಂದು ಪ್ಲಾನ್?
ನನಗೆ ಸಹ ನನ್ನ ಹೆಲ್ತ್ ಬಗ್ಗೆ ಅನುಭವಿಸಿ ಬಂದಿದ್ದೇನೆ. ನನ್ನ ಅಕ್ಕ ಬಾವ ಇರ್ಬೋದು ಮರಿಕೆ, ಅವರು ಸಹ ಅದೇ ಪಾತಲ್ಲಿ ಹೋಗ್ತಿದ್ದ ಕಾರಣ ನಂಗೆ ಅದೊಂದು ತುಂಬಾ ಹೆಲ್ಪ್ ಆಯ್ತು. ಈಗಿನ ಒಂದು ಕಾಲದಲ್ಲಿ 100ಕ್ಕೆ 100% ಹೆಲ್ದಿ ಕೊಡೋದು ಕಷ್ಟ ಇರ್ಬೋದು. ನ್ಯಾಚುರಲ್ ಐಸ್ ಕ್ರೀಮ್ಸ್ ಇರ್ಬೋದು, ಅಥವಾ ವೀಟ್ ಪಿಜ್ಜಾ ಇರ್ಬೋದು, ಅಥವಾ ವೀಟ್ ಮೋಮೋಸ್, ಅದೆಲ್ಲ ನಾವೇ ಮಾಡ್ತಿದ್ದೇವೆ.
ಕಾಮನ್ ಆಗಿ ಪಿಜ್ಜಾ ನಾವು ಏನಿದ್ರು ಮೈದಾ ಬೇಸ್.
ಮೈದಾ, ಹೌದು.
ಆಕ್ಚುಲಿ ಇದು ವೀಟ್ ಬೇಸ್ ಟೇಸ್ಟ್ ಇತ್ತು, ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟ್ ಇತ್ತು.
ಇಲ್ಲಿ ಎಷ್ಟು ವೆರೈಟಿ ಆಗಿರುವಂತಹ ಐಸ್ ಕ್ರೀಮ್ ಇದೆ ಅಂತ?
ಇಲ್ಲಿ ಅಡಿಕೆದಿರ್ಬೋದು ಅಥವಾ ಗಾಂಧಾರಿ ಮೆಣಸಿದು ಸ್ವಲ್ಪ ಖಾರ ಆಗಿ ಆ ತರ ಇದೆ. ಅದೇ ರೀತಿ ಡ್ರ್ಯಾಗನ್ ಫ್ರೂಟ್ ಕಲರ್ಫುಲ್ ಆಗಿ ನೇರಳೆ ಇರ್ಬೋದು, ಹಾಗೆ ಬೇರೆ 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 ವೆರೈಟಿ ನಾವು ಕೊಡ್ತಾ ಇದ್ದೀವಿ.
ಎಸ್ಪೆಷಲಿ ನಂಗೆ ಕೋನ್ ಕೊಟ್ರು, ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿತ್ತು.
ಬೋಟ್ ಹೌಸ್ ಸ್ಪೆಷಲ್ ಅಲ್ಲಿ ಲೈಕ್ ಹೋಳಿಗೆ ವಿತ್ ಐಸ್ ಕ್ರೀಮ್ ಅಂತ ಬರುತ್ತೆ. ನಮ್ಮ ಪುತ್ತೂರಲ್ಲೂ ಸಿಗದ ರೀತಿಯಲ್ಲಿ ನಾವು ಬೇರೆ ಬೇರೆ ವೆರೈಟಿಯಲ್ಲಿ ನಾವು ಕೊಡ್ತಾ ಇದ್ದೇವೆ.
ನ್ಯಾಚುರಲ್ ಆಗಿರುವಂತಹ ಐಸ್ ಕ್ರೀಮ್ ಜೊತೆಗೆ ಹೋಳಿಗೆಯನ್ನ ಟೇಸ್ಟ್ ಮಾಡೋದಕ್ಕೆ ಕೊಟ್ಟಿದ್ದಾರೆ.
ಕಾಫಿ ಬೊಕ್ಕ ಚಾಕ್ಲೇಟ್ ಬೊಕ್ಕ ಚಿಕ್ಕು ಪೂರ ಎಡ್ಡೆ ಇರ್ತದೆ. ಬರೋಳಿ ನಾನು ನೆಕ್ಸ್ಟ್ ನಾನು ಪ್ರತಿ ತಿಂಗಳು ಹೊರಣ್ಣ ಬರೋಣ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಪುತ್ತೂರಿನಲ್ಲಿ ಸದ್ಯದ ಮಟ್ಟಿಗೆ ಎಲ್ಲರ ಬಾಯಲ್ಲಿ ಕೂಡ ಓಡಾಡ್ತಾ ಇರುವಂತಹ ವಿಚಾರ ಅಂತ ಹೇಳಿದ್ರೆ ಅದು the boat house. Natural ಆಗಿರುವಂತಹ, ಅದರ ಜೊತೆಗೆ ಹೆಲ್ದಿ ಆಗಿರುವಂತಹ ಫುಡ್ ನಿಮಗೆ ಇಲ್ಲಿ ಸಿಗುತ್ತೆ. ಹತ್ತಾರು ವೆರೈಟಿ ಆಗಿರುವಂತಹ ಐಸ್ ಕ್ರೀಮ್, ಅದರ ಜೊತೆಗೆ ಮೋಮೋಸ್, ಪಿಜ್ಜಾ, ಸ್ಯಾಂಡ್ವಿಚ್, ಈ ಥರ ವೆರೈಟಿ ಆಗಿರುವಂಥ ಫುಡ್ಗಳು ಸಿಗ್ತಾ ಇದೆ. ಅದು ಕೂಡ ಐಸ್ ಕ್ರೀಮ್ ಪ್ರಿಯರಿಗಂತೂ ಹೇಳುವುದೇ ಬೇಡ. ಇಂತಹ ಒಂದು ಸ್ಪಾಟ್ ಬೇಕಾಗಿತ್ತು ಅಂತ ಕಾಯ್ತಾ ಇದ್ರು. ಇದೀಗ ನಿಮಗೆ ಮರಿಕೆಯ ಜೊತೆಗೇನೆ ಸಾವಯವ ಉತ್ಪನ್ನಗಳನ್ನ ನೀಡ್ತಾ ಇರುವಂತಹ ಮರಿಕೆ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಅದರ ಜೊತೆಗೇನೆ ಸಾವಯವವಾಗಿ ನ್ಯಾಚುರಲ್ ಆಗಿರುವಂತಹ ಐಸ್ ಕ್ರೀಮ್ ಅನ್ನ ನೀಡ್ತಾ ಇರುವಂತದ್ದು the boat house. S, ಹಾಗಾಗಿ ನಾವು ಕೂಡ ಇಲ್ಲಿಗೆ ಬಂದಿದ್ದೀವಿ. ತುಂಬಾ ಸಲ the boat house ಸಾವಯವವಾಗಿ ನ್ಯಾಚುರಲ್ ಆಗಿರುವಂತಹ ಐಸ್ ಕ್ರೀಮ್ ಅನ್ನ ಕೊಡ್ತಾ ಇದೆ ಅಂತ ಹೇಳಿದಾಗ ಇದೆಲ್ಲ ಸಾಧ್ಯನಾ, ಅದು ಕೂಡ ಪಿಜ್ಜಾ ಮೋಮೋ ಸಿಗ್ತಾ ಇದೆ ಅಂತ ಹೇಳಿದ್ರೆ ಸಾಧ್ಯನಾ ಅನ್ನುವಂಥ ಪ್ರಶ್ನೆ ಇತ್ತು, ಕುತೂಹಲನೂ ಇತ್ತು. ಎಸ್, ಹಾಗಾಗಿ ಇವತ್ತು ನಾವು ಇಲ್ಲಿರುವಂತಹ ಪಿಜ್ಜಾ ಯಾವ ರೀತಿ ಆಗಿದೆ, ಇಲ್ಲಿರುವಂತಹ ಐಸ್ ಕ್ರೀಮ್ಗಳು ಟೇಸ್ಟ್ ಯಾವ ರೀತಿ ಆಗಿದೆ, ಇವೆಲ್ಲವನ್ನ ಕೂಡ ನೋಡ್ಕೊಂಡು ಬರೋಣ ಬನ್ನಿ. ಒಳಗೆ ಬರ್ತಾ ಇರಬೇಕಾದ್ರೇನೆ ನಿಮಗೆ ಮೆಲೋಡಿ ಆಗಿರುವಂಥ ಬ್ಯೂಟಿಫುಲ್ ಆಗಿರುವಂಥ ಸಾಂಗ್ ಅಂತೂ ಕೇಳುತ್ತೆ. ಹಾಗೆಯೇ ಒಳಗೆ ಬರ್ತಾ ನಮ್ಮ ಪ್ರೀತಿ ಪಾತ್ರದ ಜೊತೆಗೆ ನಾವು ಬಂದು ಇಲ್ಲಿ ಫುಡ್ಡನ್ನು ಟೇಸ್ಟ್ ಮಾಡ್ತೀವಿ ಅಂತ ಹೇಳಿದಾಗ ನಮಗೆ ತುಂಬಾ ಪ್ರೈವಸಿ ಇರಬೇಕು ಅಂತ ಯೋಚನೆ ಅಂತೂ ಮಾಡೇ ಮಾಡ್ತೀವಿ. ನೀವು the boat ಹೌಸ್ನ ಒಳಗೆ ಬರ್ತೀರಾ ಅಂತ ಹೇಳಿದರೆ ಇಲ್ಲಿ ನಿಮಗೆ 4 ಸ್ಪೇಸ್ ಇದೆ. ಆರಾಮ್ಸೆಯಾಗಿ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಬರ್ಬೋದಾಗಿದೆ. ಇಲ್ಲಿರುವಂಥದ್ದು ಎಲ್ಲನೂ ಕೂಡ ತುಂಬಾ ನ್ಯಾಚುರಲ್ ಆಗಿರುವಂಥ ಐಟಮ್ಗಳು. ಇದರಲ್ಲಿ ಯಾವುದು ಬೇಕನ್ನಾದ್ರೂ ನೀವು ಇಲ್ಲಿ ಆರ್ಡರ್ ಮಾಡ್ಕೊಳ್ಬೋದಾಗಿದೆ. The boat house The best we serve ಅನ್ನುವಂತಹ ಒಂದು ಮೆನು ಕೂಡ ನಿಮ್ಗೆ ಸಿಗುತ್ತೆ. ಒಳಗೆ ತುಂಬಾನೇ ವೆರೈಟಿ ಆಗಿರುವಂತಹ ಐಟಮ್ಗಳಂತೂ ನಿಮಗೋಸ್ಕರನೇ ಕಾಯ್ತಾ ಇರುವಂಥದ್ದು. ಇವೆಲ್ಲವೂ ಕೂಡ ನ್ಯಾಚುರಲ್ ಅನ್ನುವಂಥದ್ದು ಇನ್ನೊಂದು ವಿಚಾರ, ಸ್ಪೆಷಲ್ ಆಗಿರುವಂತಹ ವಿಚಾರ. ಹಾಗೇನೆ ನಿಮಗೆ ಇಲ್ಲಿ ಲಾಸ್ಟ್ ಪೇಜಲ್ಲಿದೆ ಬೋಟ್ ಹೌಸ್ ಸ್ಪೆಷಲ್ ಅನ್ನುವಂಥದ್ದು. ಇದರಲ್ಲಿ ಕೂಡ ತುಂಬಾನೇ ವೆರೈಟಿ ಆಗಿರುವಂತಹ ಫುಡ್ ಐಟಮ್ಗಳು ಇರುವಂಥದ್ದು. ಹಾಗಾಗಿ the boat ಹೌಸ್ಗೆ ಬರ್ತೀರಾ ಅಂತ ಹೇಳಿದ್ರೆ ನ್ಯಾಚುರಲ್ ಆಗಿರುವಂತಹ ಐಟಮ್ಗಳನ್ನ ಟೇಸ್ಟ್ ಮಾಡ್ಬೋದು. ಅದರ ಜೊತೆಗೇನೆ ನಾವು ಇಲ್ಲಿಗೆ ಬಂದ್ವಿ ಅಂತ ಹೇಳಿದ್ರೆ ಆರೋಗ್ಯವನ್ನ ಕಾಪಾಡಿಕೊಳ್ಳುವಂಥ ವಿಚಾರ ಕೂಡ ತುಂಬಾನೇ ಮುಖ್ಯ ಆಗುತ್ತೆ. ಅವೆಲ್ಲವೂ ಕೂಡ ನಿಮಗೆ the boat ಹೌಸ್ಗೆ ಬಂದ್ರೆ ಸಿಗುವಂಥದ್ದು. ಬಾಯಿಗೆ ಚಪ್ಪರಿಸಿ ತಿನ್ನುವಂತಹ ಫುಡ್ ಸಿಗುತ್ತೆ, ಐಸ್ ಕ್ರೀಮ್ ಸಿಗುತ್ತೆ. ಮರಿಕೆ ಐಸ್ ಕ್ರೀಮ್ ಅನ್ನುವಂಥದ್ದು ತುಂಬಾನೇ ಫೇಮಸ್ ಆಗಿದೆ, ಅದು ನಮ್ಮೆಲ್ಲರಿಗೂ ಗೊತ್ತಿರುವಂಥದ್ದು. ಮರಿಕೆ ಐಸ್ ಕ್ರೀಮನ್ನು ತಿನ್ನಬೇಕು ಅಂತ ತುಂಬಾ ದೂರದ ಊರುಗಳಿಂದ ಕೂಡ ಬರುವಂಥವ್ರು ಇರ್ತಾರೆ. ಮರಿಕೆ ಐಸ್ ಕ್ರೀಮ್ನ ಜೊತೆಗೇನೆ ಇವಾಗ ಸ್ಪೆಷಲ್ ಆಗಿ ಇಲ್ಲಿ ಮೊಮೋಸ್ ಸಿಗುತ್ತೆ, ಪಿಜ್ಜಾ ಸಿಗುತ್ತೆ, ಸ್ಯಾಂಡ್ವಿಚ್ ಸಿಗುತ್ತೆ. ಇವೆಲ್ಲವನ್ನ ಕೂಡ ನೀವು ಇಲ್ಲಿಗೆ ಬಂದ್ರಿ ಅಂತ ಹೇಳಿದ್ರೆ ಟೇಸ್ಟ್ ಮಾಡ್ಬೋದಾಗಿದೆ. ವಿನೂತನ ಕಲ್ಪನೆಯ ಜೊತೆಗೆ ತೆರೆದುಕೊಂಡಿರುವಂತಹ the boat house ನ ರೂವಾರಿಗಳಾಗಿರುವಂತಹ ಕೃಷ್ಣ ಕುಮಾರ್ ಸರ್ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ sir.
ನಮಸ್ತೆ.
First of all congrats.
Thank you.
ಪುತ್ತೂರಿಗೆ ಹೊಸ ಕಲ್ಪನೆ ಇದು. ಅದ್ರ ಜೊತೆಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತ ಹೇಳಿದ್ರೆ ಸಣ್ಣ ಪ್ರಾಯದಲ್ಲಿ ಜನರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವಂತ ಯೋಚನೆಯನ್ನ ಮಾಡಿದ್ದೀರಲ್ವ, ಅದಕ್ಕೋಸ್ಕರ thank you.
ಹೌದು, thank you. ಖಂಡಿತ.
ಹೇಳಿ ಸರ್, ನಿಮ್ಮ the boat house ಹೇಗೆ ಅಂತ ಈ ಒಂದು ಪ್ಲಾನ್?
ಈ ಒಂದು ಪ್ಲ್ಯಾನ್ ಆ್ಯಕ್ಚುಲಿ ಈ ಒಂದು ರೀಸನ್ ಬಲಿ ಅಂದರೆ ಇದಕ್ಕೆ ಕಾರಣ ಏನು ಅಂದರೆ, ನನಗೆ ಸಹ ನನ್ನ ಹೆಲ್ತ್ ಬಗ್ಗೆ ಅನುಭವಿಸಿ ಬಂದಿದ್ದೇನೆ.
ಹ್ಮ್
ಸೊ ಅದನ್ನು ನೋಡಿ ಇನ್ನು ಇಲ್ಲಿ ನಾವು ನಮ್ಮ ಪುತ್ತೂರಲ್ಲಿ ಏನೊಂದು ಒಳ್ಳೇದು ಕೊಡುವ ಅಂತ ಹೇಳ್ಕೊಂಡು ಸ್ಟಾರ್ಟ್ ಮಾಡಲಿಕ್ಕೆ ಒಂದು ಪ್ರೇರಣೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಅದೇ ನನ್ನ ಅಕ್ಕ ಬಾವ ಇರ್ಬೋದು ಮರಿಕೆ.
ಹ್ಮ್ ಹ್ಮ್
ಸೊ ಅವರು ಸಹ ಅದೇ ಪಾತಲ್ಲಿ ಹೋಗ್ತಿದ್ದ ಕಾರಣ ನಂಗೆ ಅದೊಂದು ತುಂಬ ಹೆಲ್ಪ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಸೊ ನಂಗೆ ಅದು ಈಸಿ ಆಯಿತು ಸ್ವಲ್ಪ. ಸೊ ಈಗಿನ ಒಂದು ಕಾಲದಲ್ಲಿ 100ಕ್ಕೆ 100% ಹೆಲ್ದಿ ಕೊಡೋದು ಕಷ್ಟ ಇರ್ಬೋದು.
ಹೌದು.
ಆದರೆ ನಾವು ಇವತ್ತೇನೊಂದು ಸಣ್ಣ ಹೆಜ್ಜೆ ಇಟ್ಕೊಂಡು ಬಂದರೆ ಖಂಡಿತವಾಗ್ಲೂ ಮುಂದೊಂದು ದಿನ ಇನ್ನಷ್ಟು ಒಂದು ಒಳ್ಳೆಯದನ್ನು ಕೊಡ್ಬೋದು ಅಂತ ಒಂದು ನನ್ನ ಒಂದು ನಂಬಿಕೆ.
ಹ್ಮ್
ಸೊ ಹಾಗೆ ಒಂದು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿದ್ದೇವೆ.
ಹ್ಮ್ ಹ್ಮ್
ಅದರಲ್ಲಿ ನಾವೀಗ ಅಂದರೆ ಈಗ ನ್ಯಾಚುರಲ್ ಐಸ್ ಕ್ರೀಮ್ಸ್ ಇರ್ಬೋದು, ಅಥವಾ ವೀಟ್ ಪಿಜ್ಜಾ ಇರ್ಬೋದು, ಅಥವಾ ವೀಟ್ ಮೋಮೋಸ್, ಅದೆಲ್ಲ ನಾವೇ ಮಾಡ್ತಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಇವನ್ ಇನ್ಕ್ಲೂಡೆಡ್ ಲೈಕ್ ಈಗ ಪಿಜ್ಜಾ ಸಾಸ್ ಇರ್ಬೋದು ಅಥವಾ ಈ ಸ್ಯಾಂಡ್ವಿಚ್ ಸಾಸ್ ಇರ್ಬೋದು, ಪ್ರತಿಯೊಂದನ್ನು ನಾವೇ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ಸೊ ಅದು ಎಷ್ಟಾಗ್ತದೆ ಅಷ್ಟು ನಾವನ್ನು ಹೆಲ್ದಿಯಾಗಿ ಇನ್ನೊಬ್ಬರಿಗೆ ಕೊಡಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ.
ಓಕೆ, ಐಸ್ ಕ್ರೀಮ್, ಮರಿಕೆ ಐಸ್ ಕ್ರೀಮ್ ಅಂತ ಹೇಳಿದ್ರೆ ತುಂಬಾ ಜನ ಫ್ಯಾನ್ಸ್ ಇದ್ದಾರೆ, ಎಲ್ಲೆಲ್ಲಿಂದಲೂ ಹುಡ್ಕೊಂಡು ಬರ್ತಾರೆ ಅನ್ನುವಂಥದ್ದು ನಮ್ಗೆ ಗೊತ್ತಿದೆ.
ಖಂಡಿತ ಹೌದು.
ಇಲ್ಲಿ ಎಷ್ಟು ವೆರೈಟಿ ಆಗಿರುವಂತ ಐಸ್ ಕ್ರೀಮ್ ಇದೆ ಅಂತ?
ಇಲ್ಲಿ ಅರೌಂಡ್ 14 ಅವೈಲೇಬಲ್ ಇರುತ್ತೆ.
ಹ್ಮ್ ಹ್ಮ್
ಸೊ ಅದರಲ್ಲಿ ಈಗ ನಾವು ಈ ಮ್ಯಾಂಗೋ ಜಾಕ್ ಫ್ರೂಟ್ ಅಂತೇಳಿ ಈಗ ಬೇಸಿಕ್ ಬಿಟ್ಟು, ಅದಲ್ಲದೆ ಅಡಿಕೆದಿರ್ಬೋದು ಅಥವಾ ಗಾಂಧಾರಿ ಮೆಣಸಿದು ಸ್ವಲ್ಪ ಖಾರ ಆಗಿ ಆ ಥರ ಇದೆ.
ಹ್ಮ್ ಹ್ಮ್
ಅದೇ ರೀತಿ ಡ್ರ್ಯಾಗನ್ ಫ್ರೂಟ್ ಕಲರ್ಫುಲ್ ಆಗಿ ಈ ಪರ್ಪಲ್ ಕಲರ್ ಅಂದರೆ ಮಕ್ಕಳಿಗೆಲ್ಲ ಅಟ್ರಾಕ್ಟ್ ಆಗುವ ಥರ ಆ ಥರ ಇದೆ.
ಹ್ಮ್ ಹೌದು ಹೌದು. ಹಾ ಹಾ.
ಅದೇ ಥರ ನೇರಳೆ ಇರ್ಬೋದು, ಹಾಗೆ ಬೇರೆ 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 ವೆರೈಟಿಲಿ ನಾವು ಕೊಡ್ತಾ ಇದ್ದೇವೆ.
Okay, the boat house special ಏನಿಲ್ಲ ಅಂತ?
ಬೋಟ್ ಹೌಸ್ ಸ್ಪೆಷಲಲ್ಲಿ ಲೈಕ್ ಹೋಳಿಗೆ ವಿತ್ ಐಸ್ ಕ್ರೀಮ್ ಅಂತ ಬರುತ್ತೆ.
ಹ್ಮ್
ಅದೇ ರೀತಿ ವ್ಯಾಫಲ್ ಕಪ್ ಇಲ್ಲಿ ನಮ್ಮ ಪುತ್ತೂರಲ್ಲೂ ಸಿಗದ ರೀತಿಯಲ್ಲಿ ನಾವು ಬೇರೆ ಬೇರೆ ವೆರೈಟಿಯಲ್ಲಿ ನಾವು ಕೊಡ್ತಾ ಇದ್ದೇವೆ ಆ್ಯಕ್ಚುಲಿ.
ಹ್ಮ್ ಹೇಗಿದೆ ರೆಸ್ಪಾನ್ಸ್ ಹೇಗಿದೆ ಅಂತ ಜನರಿಂದ?
ಖಂಡಿತ ಚೆನ್ನಾಗಿದೆ.
ಹ್ಮ್
ಆ್ಯಕ್ಚುಲಿ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ದೆವು ಅದಕ್ಕಿಂತ ಜಾಸ್ತಿ ಜನ ಪ್ರೀತಿಯನ್ನು ತೋರಿಸಿ ಬರ್ತಾ ಇದ್ದಾರೆ.
ಹ್ಮ್
ಸೊ ಖಂಡಿತವಾಗ್ಲೂ ಇದೊಂದು ಒಳ್ಳೆ ರೆಸ್ಪಾನ್ಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಇದರಿಂದಾಗಿ ನಮಗೆ ಸಹ ಒಂದು ಹುರುಪು ಉಂಟು. ಸೊ ಇನ್ನಷ್ಟು ಒಳ್ಳೆಯದನ್ನು ಕೊಡಲಿಕ್ಕೆ ಒಂದು
ಹ್ಮ್
ಸಾಧ್ಯ ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಓಕೆ, the boat ಹೌಸ್ಗೆ ಬಂದ್ರು ಅಂತ ಹೇಳಿದ್ರೆ ಎಷ್ಟು ಐಟಮ್ಗಳು ಟೋಟಲ್ ಆಗಿ ಎಷ್ಟು ಐಟಮ್ಗಳನ್ನ ಸವಿಬಹುದು ಅಂತ ಇಲ್ಲಿ?
ಹಾಂ, ಅರೌಂಡ್ 100 150 ಐಟಮ್ಸ್ ಇದೆ.
ಓ ಅಷ್ಟಿದೆ.
ಹಾಂ,
ಓಕೆ, ಇಲ್ಲೇ ಬರ್ತಾರೆ, ಇಲ್ಲೇ ಎಲ್ಲಾದ್ರೂ ಸ್ಟೇ ಆಗ್ತಾರೆ ಅಂತ ಹೇಳಿದ್ರೆ ಕೂಡ ಇಲ್ಲಿಗೆ ಬಂದು ಬೆಳಿಗ್ಗೂನು ತಿನ್ಬೋದು, ಮಧ್ಯಾಹ್ನನೂ ತಿನ್ಬೋದು, ಈವ್ನಿಂಗ್ ಕೂಡ ಟೇಸ್ಟ್ ಮಾಡ್ಬೋದು ಅಲ್ವಾ?
ಖಂಡಿತವಾಗ್ಲು ಖಂಡಿತವಾಗ್ಲು ಖಂಡಿತವಾಗ್ಲು.
ಓಕೆ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ?
ಒಂದು ಮಾರ್ನಿಂಗು 11ಕ್ಕೆ ಸ್ಟಾರ್ಟ್ ಆಗ್ತದೆ ಆ್ಯಂಡ್ ನೈಟ್ 10 ತನಕ ಇದ್ದೇವೆ.
ಹ್ಮ್
ಇನ್ನೀಗ ರೆಸ್ಪಾನ್ಸ್ ಇನ್ನಷ್ಟು ಒಳ್ಳೇದಾಗ್ತಾ ಹೋದಾಗ ಇನ್ನೂ ಸಹ ಜಾಸ್ತಿ ಇದು ಮಾಡ್ಲಿಕ್ಕೆ ಟ್ರೈ ಮಾಡ್ತೇವೆ ನಾವು.
ಹ್ಮ್ ಓಕೆ, ಜಾಸ್ತಿ ಡಿಮಾಂಡ್ ಯಾವ್ದಕ್ಕಿದೆ ಅಂತ?
ಜಾಸ್ತಿ ಐಸ್ ಕ್ರೀಮ್ಸ್ ಆ್ಯಂಡ್ ಇವನ್ ಈಗ ವೀಟ್ ಪಿಜ್ಜಾ ಅಂದರೆ, ವೀಟ್ ಪಿಜ್ಜಾ ಅಂದರೆ ನಾವೆಲ್ಲ ನಾವೇ ಮಾಡುವ ಕಾರಣ, ಈವನ್ ಸಾಸ್ ಕೂಡ ನಾವೇ ಮಾಡುವ ಕಾರಣ ಪಿಜ್ಜಾ ಇರ್ಬೋದು ಅಥವಾ ಸ್ಯಾಂಡ್ವಿಚ್ ಇರ್ಬೋದು, ಮೋಮೋಸ್, ಇದಕ್ಕೆಲ್ಲ ಒಳ್ಳೆ ನಮಗೆ ರೆಸ್ಪಾನ್ಸ್ ಬರ್ತದೆ.
ಹ್ಮ್ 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 ಹ್ಮ್
ಅದೇ ರೀತಿ ಐಸ್ ಕ್ರೀಮ್ಸ್ ಒಳ್ಳೆ ರೆಸ್ಪಾನ್ಸೇ ಬರ್ತಾ ಉಂಟು ನಮಗೆ ಆ್ಯಕ್ಚುಲಿ.
ಹ್ಮ್ ಹ್ಮ್ ಓಕೆ, ಇವಾಗ ತುಂಬಾ ಕಡೆಯಲ್ಲಿ ನಾವು ನೋಡುದು ಅಂತ ಹೇಳಿದ್ರೆ ಹೆಲ್ತ್ ಬಗ್ಗೆನೇ ಕಾಳಜಿ ವಹಿಸುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ ಇತ್ತೀಚಿನ ದಿನಗಳಲ್ಲಿ ಅಲ್ವಾ?
ಖಂಡಿತ ಖಂಡಿತ ಖಂಡಿತ.
ಹಾಗಾಗಿ ಜನರಿಂದ ಬಂದಿರುವಂತ ಬೆಸ್ಟ್ ರಿವ್ಯೂ ಅಂದ್ರೆ ಏನು ಅಂತ, ಯಾವುದು ಅಂತ ನೀವು ನೋಡಿದ ಪ್ರಕಾರ?
ಬೆಸ್ಟ್ ರೆಸ್ಪಾನ್ಸ್ ಮೊದಲು ಲೈಕ್ ಈಗ ವೀಟ್ ಪಿಜ್ಜಾ, ಈಗ ವೀಟ್ ಪಿಜ್ಜಾ ಇರ್ಬೋದು, ಸಾಸಲ್ಲಿ ನಾವೇ ಮಾಡ್ತೇವಲ್ಲ, ಆ ವೀಟ್ ಪಿಜ್ಜಾ ಸಾಸ್ ಅದೆಲ್ಲ ನಾವು ಮಾಡ್ತೇವಲ್ಲ, ಅದನ್ನೆಲ್ಲ ಜನರು ಅಪ್ರಿಷಿಯೇಟ್ ಮಾಡ್ತಾರೆ ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಅದು ನಮಗೆ ತುಂಬ ಅದು ಖುಷಿ ಆಗ್ತದೆ ಅಂತ.
ಹ್ಮ್ ಓಕೆ, ಇವಾಗ ಐಸ್ ಕ್ರೀಮ್ ಅಲ್ಲಿ ತುಂಬಾ ವೆರೈಟಿ ಇದೆ ಅಲ್ವಾ? ಸೀಸನಲ್ ಆಗಿರುವಂತದ್ದನ್ನ ಏನ್ ಮಾಡ್ತೀರಾ ಅಂತ, ಇವಾಗ ಕಷ್ಟ ಆಗಲ್ವಾ, ಅದ್ರನ್ನ ಹೇಗೆ ಅಂತ?
ಹಾಂ, ಸೀಸನಲ್ ಅದನ್ನು ನಾವೇನು ಮಾಡ್ತೇವೆ ಅಂದರೆ ಮೊದಲು ಅದನ್ನು ಪಲ್ಪ್ ಮಾಡಿಟ್ಟು, ಸೊ ಫ್ರೀಜರ್ ಲೈಕ್ ಫ್ರೀಝರಲ್ಲಿ ನಾವು ಫ್ರೀಸ್ ಮಾಡಿಡ್ತೇವೆ.
ಹ್ಮ್
ಸೊ ಅದನ್ನೇ ನಾವು ಬೇಕಾದಷ್ಟು ಯೂಸ್ ಮಾಡ್ಕೊಳ್ತೇವೆ ಆ ಥರ.
ಹ್ಮ್ ಓಕೆ ಸರ್, ನಮಗೆ ಇವಾಗ ಯಾವ್ದಾದ್ರು ಒಂದು ಎರಡು ಐಟಮ್ ನಿಮ್ಮ ಕಡೆಯಿಂದ ಇರುವಂತಂದ್ರೆ the boat ಹೌಸ್ನ ಸ್ಪೆಷಲ್ ಅದನ್ನ ಟೇಸ್ಟ್ ಮಾಡಬೇಕು, ಅದರ ಜೊತೆಗೇನೆ ಯಾವ ರೀತಿಯಾಗಿ ತಯಾರಾಗುತ್ತೆ ಅನ್ನೋದನ್ನ ಕೂಡ ತೋರಿಸ್ಬೇಕು.
ಹಾಂ,
ನೀವು ಪಿಜ್ಜಾ ತೋರಿಸ್ತೀರಾ ಸ್ಪೆಷಲ್ ಆಗಿರುವಂತದ್ದು, ಹಾಗಾಗಿ ಓಕೆ ಸರ್.
ಖಂಡಿತವಾಗ್ಲು ಖಂಡಿತವಾಗ್ಲು. ಎಸ್, ಡೆಫಿನೆಟ್ ಡೆಫಿನೆಟ್.
ಇದು the boat ಹೌಸ್ನವರ ಕಿಚನ್ ಯೂನಿಟ್. ಶುಚಿತ್ವಕ್ಕೆ ಮಹತ್ವವನ್ನ ಕೊಟ್ಟು ಇಲ್ಲಿ ಫುಡ್ಗಳನ್ನ ಸರ್ವ್ ಮಾಡ್ತಾ ಇರುವಂತದ್ದು ನೀವಿಲ್ಲಿ ನೋಡ್ಬೋದು. ನಾವು ಇದಕ್ಕಿಂತ ಮುಂಚೆನೆ ಹೇಳಿದ್ವಿ 10ಕ್ಕಿಂತಲೂ ವೆರೈಟಿ ಆಗಿರುವಂತ ಐಸ್ ಕ್ರೀಮ್ಗಳು ಇದೆ ಅಂತ. ಡ್ರ್ಯಾಗನ್ ಫ್ರೂಟ್ ಇದೆ, ಮ್ಯಾಂಗೋ ಇದೆ, ಚಿಕ್ಕು ಇದೆ, ನೇರಳೆ ಇದೆ, ಹೀಗೆ ವೆರೈಟಿ ಆಗಿರುವಂಥದ್ದು. ಅದರಲ್ಲೂ ಇಲ್ಲಿನ ಸ್ಪೆಷಲ್ ಅಂತ ಹೇಳಿದ್ರೆ ಎಳನೀರು ಹಾಗೇನೆ ಅರಶಿನ ಎಲೆಯ ಐಸ್ ಕ್ರೀಮ್ ಕೂಡ ಇದೆ. ಇವೆಲ್ಲವನ್ನ ಕೂಡ ನೀವು the boat ಹೌಸ್ನಲ್ಲಿ ಸವಿಬೋದಾಗಿದೆ. ಅದರ ಜೊತೆಗೇನೆ ತುಂಬಾನೇ ಸ್ಪೆಷಲ್ ಆಗಿ ಇಲ್ಲಿ ತಯಾರು ಮಾಡುವಂಥದ್ದು ನ್ಯಾಚುರಲ್ ಆಗಿರುವಂತಹ ಐಟಮ್ಗಳನ್ನ ಯೂಸ್ ಮಾಡಿಕೊಂಡೆ ತಯಾರು ಮಾಡುವಂಥ ಪಿಜ್ಜಾ ಆಗಿರ್ಬೋದು, ಮೋಮೋಸ್ ಆಗಿರ್ಬೋದು, ಸ್ಯಾಂಡ್ವಿಚ್ ಆಗಿರ್ಬೋದು, ಇವೆಲ್ಲವನ್ನ ಕೂಡ ನೀವು ಟೇಸ್ಟ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ನೀವು ಬರಬೇಕಾಗಿರುವಂಥದ್ದು the boat ಹೌಸ್ಗೆ. ಇಲ್ಲಿ ಕೂಡ ಹಾಗೇನೆ ಶುಚಿತ್ವಕ್ಕೆ ಮಹತ್ವವನ್ನ ಕೊಟ್ಟು ಬರುವಂತಹ ಪ್ರತಿಯೊಬ್ಬರಿಗೂ ಕೂಡ ಆರೋಗ್ಯವಾಗಿರುವಂಥ ಫುಡ್ಡನ್ನು ಕೊಡ್ತಾರೆ. ಅದರ ಜೊತೆಗೇನೆ ಸ್ವಚ್ಛತೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಅದನ್ನ ಕೂಡ ಮೇಂಟೈನ್ ಮಾಡಿಕೊಂಡೆ ಇಲ್ಲಿ ಎಲ್ಲಾ ರೀತಿಯಂಥ ಐಟಮ್ಗಳನ್ನ ಕೂಡ ಸರ್ವ್ ಮಾಡ್ತಾ ಇರುವಂಥದ್ದು. ಎಸ್, ನಮಗೆ ಇಲ್ಲಿ ಟೇಸ್ಟ್ ಮಾಡೋದಕ್ಕೆ ಡ್ರ್ಯಾಗನ್ ಫ್ರೂಟ್ ಐಸ್ ಕ್ರೀಮ್ ಹಾಗೆಯೇ ಹೋಳಿಗೆ ವಿತ್ ಐಸ್ ಕ್ರೀಮ್ ಕೊಟ್ಟಿದ್ದಾರೆ. ತುಂಬ ಜನರಿಗೆ ಬೋಟ್ ಹೌಸ್ ಏನಪ್ಪ ಇದು ಹೆಸರು ಅಂತ ಅಂದ್ಕೊಂಡಿರ್ಬೋದು. ಬೋಟ್ ಹೌಸ್, ಇದೇ ಬೋಟ್ ಹೌಸ್. ಎಸ್, ಬೋಟ್ ಶೇಪ್ನಲ್ಲಿ ನಿಮಗೆ ಇಲ್ಲಿಗೆ ಬಂದರೆ ಟೇಸ್ಟಿಯಾಗಿರುವಂಥ ಐಸ್ ಕ್ರೀಮನ್ನು ಸರ್ವ್ ಮಾಡ್ತಾರೆ. ಇದನ್ನು ಟೇಸ್ಟ್ ಮಾಡ್ತಾ ಇದ್ರೆ ನಿಮಗೆ ಆ ಫೀಲೇ ಬೇರೆ. ಅದರಲ್ಲೂ ಕೂಡ ನ್ಯಾಚುರಲ್ ಆಗಿರುವಂಥದ್ದು, ಹೆಲ್ದಿ ಆಗಿರುವಂಥ ಐಸ್ ಕ್ರೀಮನ್ನು ನಿಮಗೆ ಇಲ್ಲಿ ಸರ್ವ್ ಮಾಡ್ತಾ ಇರುವಂಥದ್ದು. ಇಲ್ಲಿನ ಸ್ಪೆಷಲ್ ಆಗಿರುವಂತಹ ಹೋಳಿಗೆ ವಿತ್ ಐಸ್ ಕ್ರೀಮನ್ನು ಕೂಡ ಕೊಟ್ಟಿದ್ದಾರೆ. ಇದನ್ನು ಕೂಡ ಟೇಸ್ಟ್ ಮಾಡ್ಬೋದು. ನಾವು ಎಲ್ಲರೂ ಕೇಳಿರುವಂಥದ್ದು ಹೋಳಿಗೆ ಜೊತೆ ತಿನ್ನೋದಕ್ಕೆ ತುಂಬಾನೇ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳಿದ್ರೆ ಅದು ತುಪ್ಪ ಅಂತ. ಈ ಥರ ನಾವು ತುಂಬಾ ಜನ ಟೇಸ್ಟ್ ಮಾಡಿರ್ತೀವಿ. ಬಟ್ ಇಲ್ಲಿ ನಮಗೆ ನ್ಯಾಚುರಲ್ ಆಗಿರುವಂಥ ಐಸ್ ಕ್ರೀಮ್ ಜೊತೆಗೆ ಹೋಳಿಗೆಯನ್ನ ಟೇಸ್ಟ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಟೇಸ್ಟ್ ಮಾಡಬೇಕು, ಯಾವ ರೀತಿಯಾಗಿದೆ ಅಂತ ನೋಡೋಣ. ಓಕೆ, ಮರಿಕೆಯ ಐಸ್ ಕ್ರೀಮ್ ಬೇರೆ ಫ್ಲೇವರನ್ನು ತಿಂದಿದ್ವಿ, but dragon fruit ice cream ಇದೆ ಅಲ್ವಾ, ಇದು ಕೂಡ ಸಖತ್ತಾಗಿದೆ. ಇವಾಗ ಇದನ್ನು ಟೇಸ್ಟ್ ಮಾಡಬೇಕು ಹೇಗಿದೆ ಅಂತ. ನೋಡೋದಕ್ಕೇನೆ ತುಂಬಾ ಸ್ಪೆಷಲ್ ಅಂತ ಅನಿಸುತ್ತೆ. ಹೋಳಿಗೆ ಜೊತೆಗೇನೆ ಐಸ್ ಕ್ರೀಮ್, ನೋಡೋಣ ಹೇಗಿದೆ ಅಂತ. Okay, holige with ice cream taste ಮಾಡೋಣ ಹೇಗಿದೆ ಅಂತ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಐಸ್ ಕ್ರೀಮ್ ಸಪ್ರೇಟಾಗಿ ತಿನ್ನೋದು, ಹೋಳಿಗೆ ಸಪ್ರೇಟಾಗಿ ತಿನ್ನೋದು, ಅದಕ್ಕಿಂತ ನ್ಯಾಚುರಲ್ ಆಗಿ ಹೆಲ್ದಿ ಆಗಿರುವಂಥ ಐಸ್ ಕ್ರೀಮ್ ಮತ್ತು ಹೋಳಿಗೆಯನ್ನು ಒಟ್ಟಿಗೆ ತಿನ್ನುವಂಥ ಮಜಾ ಇದೆ ಅಲ್ವಾ, ಆ ಫೀಲೇ ಬೇರೆ. ತುಂಬ ಜನ ತುಪ್ಪದ ಜೊತೆ ಟೇಸ್ಟ್ ಮಾಡಿದ್ದೀರಲ್ವಾ, ಹೀಗೊಮ್ಮೆ ಟೇಸ್ಟ್ ಮಾಡಿ ನೋಡಿ ಹೇಗಿದೆ ಅನ್ನೋದು ಗೊತ್ತಾಗುತ್ತೆ. ಮನೆಯಲ್ಲಿ ಟೇಸ್ಟ್ ಮಾಡೋದು ಬೇರೆನೆ, ಬಟ್ ಇಲ್ಲಿಗೆ ಬಂದು ನೀವು ಟೇಸ್ಟ್ ಮಾಡಿದ್ರಿ ಅಂತ ಹೇಳಿದ್ರೆ ಆ ಫೀಲೇ ಬೇರೆ. ನಂಗಂತೂ ತುಂಬಾ ಇಷ್ಟ ಆಯಿತು. ಯಾರೆಲ್ಲ ಐಸ್ ಕ್ರೀಮ್ ಪ್ರಿಯರಿದ್ದೀರಾ, ಅದ್ರ ಜೊತೆಗೆ ಹೋಳಿಗೆ ಪ್ರಿಯರಿದ್ದೀರೋ ಅವ್ರು ಖಂಡಿತವಾಗ್ಲೂ ತಪ್ಪದೇ ಬನ್ನಿ, ಇದನ್ನ ಕೂಡ ಟೇಸ್ಟ್ ಮಾಡಿ.
ನಮಸ್ತೆ, ನಿಮ್ಮ ಹೆಸರು?
ಪಲ್ಲವಿ.
ಪಲ್ಲವಿ ಅವರು. ಓಕೆ, ಪುತ್ತೂರ್ನವ್ರೇನಾ?
ಅಲ್ಲ, ನಾನು ಸುಳ್ಯದವಳು.
ಸುಳ್ಯದವರು. ಓಕೆ, ಏನೆಲ್ಲ ಟೇಸ್ಟ್ ಮಾಡಿದ್ರಿ ಇವತ್ತು?
ನಾವು ತ್ರೀ ಐಟಮ್ಸ್ ಟೇಸ್ಟ್ ಮಾಡಿದ್ವಿ. ಒಂದು corn cheese pizza, another one ನೇರಳೆ ಐಸ್ ಕ್ರೀಮ್. ಅದು ಎಸ್ಪೆಷಲಿ ಅವ್ರದ್ದೊಂದು ಕೋನ್, ಕ್ರಿಸ್ಪಿ ಕೋನ್ ಅಲ್ಲಿ ತಿಂದೆವು. ಅದಾದ್ಮೇಲೆ ಇನ್ನೊಂದು ತಿಂದ ಜ್ಯೂಸ್ ಕೊಡ್ತೇವೆ, ಸೀತಾಫಲ್ ಜ್ಯೂಸ್. ಮೂರು ಐಟಮ್ಸ್ ತುಂಬಾ ಟೇಸ್ಟ್ ಇತ್ತು. ಅಂದ್ರೆ ಕಾಮನ್ ಆಗಿ ಪಿಜ್ಜಾ ನಾವು ಏನಿದ್ರು ಮೈದಾ ಬೇಸ್.
ಮೈದಾ,
ಆಕ್ಚುಲಿ ಇದು ವೀಟ್ ಬೇಸ್. ಟೇಸ್ಟ್ ಇತ್ತು, ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟ್ ಇತ್ತು ಆ್ಯಂಡ್ ಹೋಮ್ಲಿ ಫೀಲ್ ಅದು ಮೇನ್ ಆಗಿ ಸಿಕ್ಕಿತ್ತು. ಆ್ಯಂಡ್ ಎಸ್ಪೆಷಲಿ ನನಗೆ ಅವ್ರದ್ದು ಒಂದು ಕೋನ್ ಕೊಟ್ಟರು, ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿತ್ತು. ನಾರ್ಮಲ್ ಆಗಿ ಸಿಗುವ ಐಸ್ ಕ್ರೀಮ್ಗಳಲ್ಲಾದರೆ ಅದು ನಮ್ಗೆ ಗೊತ್ತಾಗತ್ತೆ ಬೇಗ, ಅದು ಕೋನೇ ಬೇಗ ಮೆಲ್ಟ್ ಅಂದ್ರೆ ಸ್ವಲ್ಪ ಕ್ರಿಸ್ಪಿನೆಸ್ ಹೋಗುತ್ತೆ. ಬಟ್ ಇದರಲ್ಲಿ ಹಾಗಲ್ಲ, ಫುಲ್ ಐಸ್ ಕ್ರೀಮೇ ಮೆಲ್ಟ್ ಆದರೂ ಕೋನ್ ಮಾತ್ರ ಹಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಮೂರು ಐಟಮ್ ಕೂಡ ತುಂಬ ಚೆನ್ನಾಗಿತ್ತು.
Okay, thank you, thank you. Namaste sir, ನಿಮ್ಮ ಹೆಸರು?
ಸುಖೇಶ್.
ಸುಖೇಶ್, ಪುತ್ತೂರಿನವರೇ?
ಪುತ್ತೂರಿನವರು.
ಓಕೆ, ಇವತ್ತೇನೆಲ್ಲ ಟೇಸ್ಟ್ ಮಾಡಿದ್ರಿ the boat house ಅಲ್ಲಿ?
ನನ್ನ ಫ್ರೆಂಡ್ ಉಲ್ಲೆ, ಫ್ರೆಂಡ್ ಹತ್ರ ಗೊತ್ತಾಯಿನೆ. ಅಂಚ ಅದು ಪಂಡ ಮಾತೆರ್ಲ ಐಸ್ ಕ್ರೀಮ್ ಮಾತ ಕೆಫೆಸ್, ಬಟ್ ಮೊಗ್ಲು ಡಿಫ್ರೆಂಟ್. ಮೊಗ್ಲು ಮೊಗ್ಲು ಸಾವಯವ, ದಾಲ ಒಂಜಿ ಎಕ್ಸ್ಟ್ರಾ ಇತ್ತಿನ ಕೆಮಿಕಲ್ ಪಾಡಂದೆ ಒಂಜಿ ಮಂತಿರ ಪಂಡುದು ಎಂಕ್ ಟ್ರೈ ಬೈದ.
ಕೆಮಿಕಲ್.
ಕಾಫಿ ಸ್ಕೂಪ್ ಟ್ರೈ ಮಂದು, ಕಾಫಿ ಬೊಕ್ಕ ಚಾಕ್ಲೇಟ್ ಬೊಕ್ಕ ಚಿಕ್ಕು ಪೂರ ಎಡ್ಡೆ ಇರ್ತದೆ. ಇನ್ನ ಬರೋಳಿ ಅನ್ನ ತಿಂಗಳು ವರ ಬರೋಂದಿಪ್ಪಡಿ ತೊಂದರೆ ಇಜ್ಜಿ. ಬೊಕ್ಕ ಸುಮಾರು ವೆರೈಟೀಸ್ ಉಂಡು. ಎಂಕಲ ಪಿಜ್ಜಾ ಬರೋ ಆರ್ಡರ್ ಮಂದ ಪಿಜ್ಜಾ ಎಡ್ಡೆ ರಿವ್ಯೂಸ್ ಎನ್ನ ಫ್ರೆಂಡ್ಸ್ ಕೇಂತೆ ಅಂಚದ ಐನು ಟ್ರೈ ಮನ್ಪುವ.
ಪೊಸತ್ತೆ ನಮ್ಮ ಪುತ್ತೂರುಗು ದಯಪಂಡ ನೆಕ್ಕುದು ನಮ್ಮ ಬೇತನೆ ತಿನ್ನೋದಿತ್ತ, ಬಟ್ ಇತ್ತೆ ಸಾವಯವ, ಒವೇ ಕೆಮಿಕಲ್ ಇಜ್ಜಂದೆ ತಿಕ್ಕನಂಚು ನಾವು. ಓಕೆ, ನೆಕ್ಸ್ಟ್ ಬರಡು ಪನ್ಪಿನ ಪ್ಲಾನ್ ಮಿನಿ ಉಂಡ? ಟೇಸ್ಟ್ ತೂದು ಖುಷಿ ಆದ್?
ನೆಕ್ಸ್ಟ್ ನಾನು ಪ್ರತಿ ತಿಂಗಳು ಹೊರಣ್ಣ ಬರೋಡುಂಡು.
ಓಕೆ, ಪ್ಲಾನ್ ಪಕ್ಕ ಪ್ಲಾನ್ ಪಾಡ್ದೇರು. <laughs> Okay sir, thank you, thank you. The boat house ಯಾವ ರೀತಿಯಾಗಿದೆ, ಏನೆಲ್ಲ ಫುಡ್ಗಳು ಸಿಗುತ್ತೆ ಅಂತ ನೋಡಿದ್ರಲ್ಲ. ಇಷ್ಟೆಲ್ಲ ನೋಡಿದ ಮೇಲೆ ನಾವು ಕೂಡ ವಿಸಿಟ್ ಮಾಡಬೇಕು. ಎಲ್ಲಿರೋದು ಈ ಸ್ಪಾಟ್ ಅಂತ ಕೇಳೋರಿಗೆ, ಎಸ್, ಈ ಸ್ಪಾಟ್ ಇರುವಂಥದ್ದು ಪುತ್ತೂರಿನ ಆದರ್ಶ ಹಾಸ್ಪಿಟಲ್ನ ಆಪೋಸಿಟ್ನಲ್ಲಿರುವಂತಹ ತ್ರಿನೇತ್ರ ಕಾಂಪ್ಲೆಕ್ಸ್ನಲ್ಲಿ the boat house ಇದೆ. ಇಲ್ಲಿಗೆ ಬಂದ್ರಿ ಅಂತ ಹೇಳಿದ್ರೆ ಹೆಲ್ದಿ ಆಗಿರುವಂಥ, ನ್ಯಾಚುರಲ್ ಆಗಿರುವಂಥ ಫುಡ್ ನೀವು ಟೇಸ್ಟ್ ಮಾಡ್ಬೋದಾಗಿದೆ. ಯಾವುದೇ ರೀತಿಯಾದಂತಹ ಆರೋಗ್ಯಕ್ಕೆ ಹಾನಿಕಾರಕವಲ್ಲದ ಇಲ್ಲಿ ಫುಡ್ ನಿಮಗೆ ಸಿಗೋವಂಥದ್ದು. ಇವರೇ ಇಲ್ಲಿ ನಾವು ಇವಾಗ ಮೋಮೋಸನ್ನು ಟೇಸ್ಟ್ ಮಾಡ್ತೀವಿ ಅಂತ ಹೇಳಿದರೆ ಅದಕ್ಕೆ ಬೇಕಾಗಿರುವಂಥ ಸಾಸ್, ಕೆಚಪನ್ನು ಇವರೇ ತಯಾರು ಮಾಡುವಂಥದ್ದು. ಹಾಗಾಗಿ ನಿಮಗೆ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಂಡು ಫುಡ್ಡನ್ನು ಟೇಸ್ಟ್ ಮಾಡಬೇಕು ಅಂತ ಹೇಳಿದರೆ ತಪ್ಪದೆ, ಅದರಲ್ಲೂ ಕೂಡ ಐಸ್ ಕ್ರೀಮನ್ನು ಟೇಸ್ಟ್ ಮಾಡಬೇಕು ಅಂತ ಹೇಳಿದರೆ ತಪ್ಪದೆ ನೀವು ಬರಬೇಕಾಗಿರುವಂಥದ್ದು the boat ಹೌಸ್ಗೆ. ಪ್ರತಿಯೊಬ್ಬರು ಕೂಡ ಐಸ್ ಕ್ರೀಮ್ ಪ್ರಿಯರು ಇಲ್ಲಿಗೆ ಭೇಟಿ ಕೊಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಕವಿರಾಜ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.